ತಮ್ಮ ಹುಟ್ಟುಹವನ್ನು ಆಚರಿಸಿಕೊಂಡ ನಟ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಸಾಕಷ್ಟು ಸರ್ಪ್ರೈಸ್ ನೀಡಿದ್ರು ಭಾಷಾ ಚಿತ್ರದ ಹೊಸ ಪೋಸ್ಟರ್ ಜೊತೆಗೆ ಚಿತ್ರದ ಸಣ್ಣ ಟೀಸರ್ ಝಲಕ್ ರಿಲೀಸ್ ಮಾಡಿದ್ರು ಡಿಸೆಂಬರ್ ಸಂಭ್ರಮದಲ್ಲಿ ಮಾರ್ಕ್ ಸಿನಿಮಾ ಬಿಡುಗಡೆ ಮಾಡೋದಾಗಿ ಘೋಷಿಸಲಾಗಿತ್ತು ಟೀಸರ್ ನೋಡಿ ಅಭಿಮಾನಿಗಳು ಫಿದಾಗಿದ್ರು ಚಿತ್ರದಲ್ಲಿ ಖಡಕ್ ಪೊಲೀಸ್ ಆಫೀಸರ್ ಅಜಯ್ ಮಾರ್ಕಂಡೆ ಪಾತ್ರದಲ್ಲಿ ಸುದೀಪ್ ಅಬ್ಬರಿಸಲಿದ್ದಾರೆ ಆದ್ರೆ ಟೈಟಲ್ ರಿಲೀಸ್ ಬಿಡುಗಡೆ ಬೆನ್ನಲ್ಲೇ ಚಿತ್ರಕ್ಕೆ ಸಂಕಷ್ಟ ಎದುರಾಗಿದೆ ಈ ಬಗ್ಗೆ ಎಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್ ನಾನು ಅಮೃತ ಶ್ರೀಕಂಠ ಮ್ಯಾಕ್ಸ್ ಚಿತ್ರದಲ್ಲಿ ಅರ್ಜುನ್ ಮಹಾಕ್ಷಯ್ ಎಂಬ ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ಸುದೀಪ್ ದರ್ಬಾರ್ ನಡೆಸಿದ್ರು ಮಹಾಕ್ಷಯ್ ಎನ್ನುವುದು ಶಾರ್ಟ್ ಆಗಿ ಮ್ಯಾಕ್ಸ್ ಅಂತ ಮಾಡಿ ಟೈಟಲ್ ಫಿಕ್ಸ್ ಮಾಡಿದ್ರು ಅದೇ ರೀತಿ ಈಗ ಅಜಯ್ ಮಾರ್ಕಂಡೆ ಹೆಸರನ್ನ ಮಾರ್ಕ್ ಅಂತ ಶಾರ್ಟ್ ಮಾಡಿ ಟೈಟಲ್ ಬರುವಂತೆ ಫಿಕ್ಸ್ ಮಾಡಿದ್ದಾರೆ ಮೇಕರ್ಸ್ ಬ್ಯಾನರ್ ನಡೆಯಲಿ ಮಾರ್ಕ್ ಟೈಟಲ್ ಲಾಕ್ ಟೈಟಲ್ ಕತ್ರ ಅಭಿನಯ ಚಕ್ರವರ್ತಿಯ ಮಾರ್ಕ್ ಟೀಮ್ ಇನ್ಸ್ಟಾಗ್ರಾಮ್ ವಿಡಿಯೋ ಪೋಸ್ಟ್ ಮಾರ್ಕ್ ನಮ್ದು ಅಂದಿದ್ದು ಸುದೀಪ್ ಅಂದರೆ ಗ್ಲಿಮ್ಸ್ ಬರುತ್ತೆ ಅವರು ಅದು ನೋಡಿದ್ರೆ ಮಾರ್ಕ್ ಅಂತ ನನ್ ಗೊತ್ತಾಗ್ತಾ ಇಲ್ಲ ಇಲ್ಲಿ ನಮಗೂ ಅಷ್ಟೇ ಮಾರ್ಕ್ ಅಂತ ಟೈಟಲ್ ಕೊಟ್ಬಿಟ್ಟು ಅವ್ರಿಗೂ ಅದು ಯಾವ ಥರ ಕೊಡ್ತಾರೆ ಅಂತ ಮಾರ್ಕ್ ಟೈಟಲ್ ನಮ್ದು ಅಂತ ಯುವಕನೊಬ್ಬ ಚಕಾರ ಎತ್ತಿದ್ದಾನೆ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದಾನೆ ಗೌರವ್ ಮೂವಿ ಮೇಕರ್ಸ್ ಬ್ಯಾನರ್ ನಡಿಯಲ್ಲಿ ನಾವು ಮಾರ್ಕ್ ಎಂಬ ಸಿನಿಮಾ ಮಾಡಲು ಮುಂದಾಗಿದ್ದೆವು ಈಗಾಗಲೇ ಫಿಲಂ ಚೇಂಬರ್ನಲ್ಲಿ ಟೈಟಲ್ ರಿಜಿಸ್ಟರ್ ಮಾಡಿಸಿದ್ದೇವೆ ಇದೀಗ ಸುದೀಪ್ ಸರ್ ಚಿತ್ರಕ್ಕೂ ಅದೇ ಟೈಟಲ್ ಫಿಕ್ಸ್ ಮಾಡಿರುವುದು ನಮಗೆ ಅಚ್ಚರಿ ತಂದಿದೆ ಈಗಾಗಲೇ ನಮಗೆ ಟೈಟಲ್ ಕೊಟ್ಟಿದ್ದರೂ ಮತ್ತೊಬ್ಬರಿಗೆ ಹೇಗೆ ಟೈಟಲ್ ಕೊಡೋಕೆ ಸಾಧ್ಯ ಈ ಗೊಂದಲ ಪರಿಹರಿಸಿ ನಮಗೆ ಟೈಟಲ್ ಕೊಡಬೇಕು ಅಂತ ಮನುರಾಜ್ ಎಂಬ ಯುವಕ ಮನವಿ ಮಾಡಿದ್ದಾನೆ ಮೇನಲ್ಲೇ ಗೌರವ್ ಮೂವಿ ಮೇಕರ್ಸ್ನಿಂದ ಟೈಟೂನ್ ರಿಜಿಸ್ಟರ್ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರು ಟೈಟಲ್ ಚೇಂಜ್ ಮಾಡುತ್ತಾ ಕಿಚ್ಚನ ಮಾರ್ಕ್ಟಿಂಗ್ ಸೊ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಮನುರಾಜ್ ಮಾತಾಡ್ತಾ ಇದ್ದೀನಿ ಸೊ ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕೆ ತುಂಬಾ ಇಂಪಾರ್ಟೆಂಟ್ ಇದೆ ಏನಕ್ಕಂದ್ರೆ ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅನ್ಬಿಟ್ಟು ಈ ನಡುವೆ ಎಲ್ಲ ಸೋಷಿಯಲ್ ಮೀಡಿಯಾ ಒಳಗಡೆ ಕಂಪ್ಲೀಟಾಗಿ ನಾನು ಆಕ್ಟಿವಲ್ಲಿದ್ದೀನಿ ಕೋ ಪ್ರೊಡ್ಯೂಸರ್ಸ್ ಬೇಕು ಆಕ್ಟರ್ಸ್ ಬೇಕು ಮತ್ತೆ ಟೀಮ್ ಬೇಕು ಅಂದ್ಬಿಟ್ಟು ನಾನು ಡೈಲಿ ಅಂದ್ರೆ ಒಂದು ವಿಡಿಯೋಸ್ ಪೋಸ್ಟ್ ಮಾಡ್ತಾನೆ ಇದ್ದೀನಿ ಸೊ ಇವತ್ತು ಏನಾಗಿದೆ ಅಂದ್ರೆ ನಾವು ಟ್ವೆಂಟಿ ಎತ್ ಫೈವ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದರೆ ಮೇ ನಾವು ಒಂದು ಸಿನಿಮಾ ಟೈಟಲ್ ನಮಗೆ ರಿಜಿಸ್ಟ್ರ್ ಮಾಡಿರ್ತೀರಿ ಅಂದರೆ ಮುಂಚೆ ಮಾಡಿರ್ತೀರಿ ಗೆ ನಮಗೆ ಅಪ್ರೂವಲ್ ಸಿಕ್ಕಿರುತ್ತೆ ಸೊ ನಾನು ಆ ಸಿನಿಮಾದ ನಾಯಕ ಆ್ಯಕ್ಚುಲಿ ನಾವು ಬಂದ್ಬಿಟ್ಟು ಮಾರ್ಕ್ ಅಂತ ಟೈಟಲ್ನ ರಿಜಿಸ್ಟರ್ ಮಾಡಿಸಿದ್ರೆ ಸೊ ಇವತ್ತು ನಿನ್ನೆ ಅಂದರೆ ನಮ್ಮ ಸಾರು ಸ್ವಲ್ಪ ಸೀಕ್ರೆಟ್ ಆಗಿಡು ಕಂಪ್ಲೀಟ್ ಸಿನಿಮಾ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದೊಂದೇ ಸ್ಟಾರ್ಟ್ ಹೋಗೋಣ ಅಂತ ಹೇಳ್ತಾ ಇದ್ರು ಸೊ ನಾನು ಹೋಗ್ಲಿ ಅಂತ ಸುಮ್ಮನೆ ಹಾಗೆ ಇದೆ ಬಟ್ ನಿನ್ನೆ ಸಡನ್ನಾಗಿ ನೋಡಿದ್ರೆ ನಿನ್ನೆ ಸುದೀಪ್ ಸಾರ್ದು ಒಂದು ಮೂವಿ ಟೈಟಲ್ ಅಂದರೆ ಗ್ಲಿಮ್ಸ್ ಬರುತ್ತೆ ಅವರು ಅದು ನೋಡಿದ್ರೆ ಮಾರ್ಕ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಇಲ್ಲಿ ನಮಗೂ ಅಷ್ಟೇ ಮಾರ್ಕ್ ಅಂತ ಟೈಟಲ್ ಕೊಟ್ಬಿಟ್ಟು ಅವ್ರಿಗೂ ಅದು ಯಾವ ಥರ ಕೊಡ್ತಾರೆ ಅಂತ ಬಟ್ ನಾವು ಯಾವತ್ತೂ ಅಷ್ಟೇ ನಾವು ಏನಾದರೂ ಹೋಗ್ಬಿಟ್ಟು ನಮ್ಮ ಟೈಟಲ್ ಬೇಕು ಅಂದ್ಬಿಟ್ಟು ಅಪ್ಲೈ ಮಾಡಿದ್ರೆ ಸೊ ಅವರು ತ್ರೀ ಟು ಫೋರ್ ಡೇಸ್ ನಮಗೆ ಟೈಮ್ ತೊಗೊತಾರೆ ಆ್ಯಂಡ್ ಎಲ್ಲ ಚೆಕ್ ಮಾಡಿಬಿಟ್ಟೆ ಕೊಡ್ತಾರೆ ಫಿಲ್ಮ್ ಚೇಂಬರ್ ಅವರು ಯಾವ ಥರ ಕೊಟ್ಟರು ಗೊತ್ತಿಲ್ಲ ಬಟ್ ನಮ್ಮ ಸಿನಿಮಾ ಹೆಸರು ಕೂಡ ಮಾರ್ಕ್ ಅಂತಲೇ ಟೈಟಲು ಅದರಲ್ಲೂ ಅವ್ರ ಹೆಸರು ಕೂಡ ಅಜಯ್ ಮಾರ್ಕ್ ಕಂಡಯ್ಯ ಅಂತಿದೆ ಬಟ್ ಇದರಲ್ಲಿ ನನ್ನ ಹೆಸರು ಮಾರ್ಕಂಡಯ್ಯ ಅಂತಿದೆ ಸೊ ಗೈಸ್ ನಮ್ಗಂತೂ ಗೊತ್ತಾಗ್ತಾ ಇಲ್ಲ ಏನು ಮಾಡೋದಂತ ಸೊ ನಾನು ಲೀಗಲ್ ಅಲ್ಲೇ ಸಿನಿಮಾ ಟೈಟಲ್ ಸರ್ಟಿಫಿಕೇಟ್ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ ನೋಡಿ ಅಂಡ್ ನಾವು ಕೂಡ ಶೂಟ್ ಸ್ಟಾರ್ಟ್ ಮಾಡಿದಿರಿ ಮಾಡ್ಕೊಂಡು ಹೋಗ್ತಾ ಇದೀರಿ ಅದ್ರ ಬಗ್ಗೆ ಡೈಲಿ ವಿಡಿಯೋ ಮಾಡ್ತಾ ಇರ್ತೀನಿ ನೋಡಿ ನಿಮಗೆಲ್ಲ ಏನೋ ಅದನ್ನ ಮೆಸೇಜ್ ಮಾಡಿ ಗೈಸ್ ಇದೇ ವರ್ಷ ಮೇ ಇಪ್ಪತ್ತರಂದು ಮಾರ್ಕ್ ಟೈಟಲ್ ರಿಜಿಸ್ಟರ್ ಮಾಡಿಸಿರುವುದಾಗಿ ವಿಡಿಯೋದಲ್ಲಿ ಹೇಳಲಾಗಿದೆ ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಮಾರ್ಕ್ ಟೈಟಲ್ ಕೇಳಿ ಗೌರವ್ ಮೂವಿ ಮೇಕರ್ ಸಂಸ್ಥೆ ಅರ್ಜಿ ಸಲ್ಲಿಸಿದೆ ಆದರೆ ಸುದೀಪ್ ಅವರ ಚಿತ್ರಕ್ಕೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಟೈಟಲ್ ಕೊಟ್ಟಿರುವಂತೆ ಕಾಣಿಸ್ತಾ ಇದೆ ಕನ್ನಡ ಚಿತ್ರರಂಗಕ್ಕೆ ಸಂಬಂಧಿಸಿದಂತೆ ಎರಡೆರಡು ವಾಣಿಜ್ಯ ಮಂಡಳಿಗಳಿವೆ ಅದೇ ಇಂತಹ ಗೊಂದಲಕ್ಕೆ ಕಾರಣವಾಗಿರುವ ಸಾಧ್ಯತೆ ಇದೆ ಈ ಹಿಂದೆ ಕೂಡ ಇದೇ ರೀತಿಯ ಒಂದೇ ಟೈಟಲ್ ಅನ್ನ ಎರಡೂ ವಾಣಿಜ್ಯ ಮಂಡಳಿಗಳಲ್ಲಿ ರಿಜಿಸ್ಟರ್ ಮಾಡಿಸಿ ಕೆಲವರು ಸಿನಿಮಾ ಮಾಡಿದ್ರು ಅದು ಭಾರಿ ಚರ್ಚೆಗೂ ಕಾರಣವಾಗಿತ್ತು வருணியம் எம் பலஸ் ப்ளஸ் கர்நாடகா பெங்களூரு ಸುದೀಪ್ ನಟನೆಯ ಮಾರ್ಕ್ ಚಿತ್ರವನ್ನ ಐದು ಭಾಷೆಗಳಲ್ಲಿ ತೆರೆಗೆ ತರುವಂತಹ ಪ್ರಯತ್ನ ನಡೀತಾ ಇದೆ ಶೇಖರ್ ಚಂದ್ರ ಛಾಯಾಗ್ರಹಣ ಅಜನೀಶ್ ಲೋಕನಾಥ್ ಸಂಗೀತ ಈ ಚಿತ್ರಕ್ಕಿದೆ ದೀಪಿಕಾ ಗುರುಸೋಮ ಸುಂದರಂ ಗೋಪಾಲಕೃಷ್ಣ ದೇಶಪಾಂಡೆ ರೋಶಿನಿ ಪ್ರಕಾಶ್ ಮನ್ ಜೂ ಸೇರಿದಂತೆ ಅತಿ ದೊಡ್ಡ ತಾರ ಬಳಗವೇ ಚಿತ್ರದಲ್ಲಿದೆ ಅಂದಾಗೆ ಇದು ಮ್ಯಾಕ್ಸ್ ಸೀಕ್ವೆಲ್ ಅಲ್ಲ ಆ ಕತೆಗೂ ಈ ಕಥೆಗೂ ಲಿಂಕ್ ಇಲ್ಲ ಅಂತ ಚಿತ್ರತಂಡ ಸ್ಪಷ್ಟಪಡಿಸಿದೆ ಸತ್ಯ ಜ್ಯೋತಿ ಫಿಲ್ಮ್ಸ್ ಬ್ಯಾನರ್ ನಡೆಯಲಿ ಬಹಳ ಅದ್ದೂರಿಯಾಗಿ ಸಿನಿಮಾ ನಿರ್ಮಾಣವಾಗ್ತಾ ಇದ್ದು சினிமா ல் விவாத படிக்கொள்ளா காது நோட்போடா ஸ்பீட் ஃபில்மி பெங்களூரு